ಏನಪ್ಪಾ ಶ್ಯಾಮ ಸುಂದರ, ಆರಾಮದೇ?
ಹಾ ಹಾ ಆರಾಮ್ ದೋಸ್ತ ಬಾಪ. ಏ ಬಾಳ ದಿವ್ಸದ ಮೇಲೆ ಈ ಕಡೆ ಪ್ರಯಾಣ.
ಎಲ್ಲಿ ಬಾಳ ದಿವಸ ಮೊನ್ನೆರ ಬಂದು ಕಾರ್ ಉಣಿವ್ ದಿವ್ಸ ಕ್ವಾಡ್ಬಳಗಿ ತಿಂದು ಹೋಗ್ಲಿಲ್ಲ?
ಹಾ ಹೌದಲ್ಲ, ಈ ಎರಡ್ ದಿನ ದಿನ ಬಂದ ಅಟ್ಟ.
ನಾ ಎರಡ್ ದಿವ್ಸ ಕಳ್ಕೊಂಡೆ ಅಂದ್ರೆ ಎರಡ್ ವರ್ಷ ಕಳ್ಕೊಂಡಂಗ್ ಮಾಡ್ತೀಯ ಹೇಳ.
ಹೂನು ನೀ ಬಂದಿಲ್ಲ ಅಂದ್ರೆ ಹಂಗ ಆಕತ್ತೆ. ಅದಕ್ಕ ನನ್ನ ದೋಸ್ತ ಅತ್ತ.
ಹಾ ಅದಂತಲ್ಲ.
ಏನ ಯಾರು ಬಂದಾರ ನೋಡ್ಲೆ?
ಓ ರಾಜಣ್ಣ, ಚೆನ್ನಾಗಿದ್ದೀರಾ?
ಹ್ಞೂ ಆರಾಮದೇನ್ರಿ ವೇಣಿ, ನೀವ್ ಆರಾಮದಿರಿ?
ಹಾ, ಆರಾಮಿದ್ದೀನಿ.
ಹಾ ಮತ್ತ ದೋಸ್ತ, ಈಗ ನೀ ಚಾ ಕುಡಿತೀಯೋ ಕಾಫಿ ಕುಡಿತೀಯೋ ಏನ್ ಕುಡಿತೀಪ?
ಕುಡಿತಿ ಅಂದ್ರ ಅಷ್ಟ ತರ್ಸಾವ ನೀನು?
ಅಲ್ಲೋ ನಿಂಗೆ ಏನ್ ಸೇರ್ತೈತ ಅದನ್ನ ಹೇಳೋಣ.
ವೈನ್ಯರ್ ಗೊತ್ತೈತಲ್ಲ ನನ್ಗೇನ್ ಸೇರ್ತೈತೆ ಅಂತೇಳಿ. ವೈನಿ, ನನಗೊಂದು ಸ್ಪೆಷಲ್ ಚಾ ಕೊಟ್ಬಿಡ್ರಿ.
ಸರಿ ಸರಿ, ತರ್ತೀನಿ.
ಈಗ ದೋಸ್ತ, ಅದು ನಂದೊಂದ್ ಎರಡ್ ಎಕರೆ ಹೊಲ ಐತಲ್ಲ ಊರಾಗ, ಅದು ಒಂದ್ ಎಕರೆ ಹಂಗ ಪಡ ಬಿದ್ಬಿಟ್ಟೈತಪ್ಪ ಅದ.
ಹಾ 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 ಹೌದು, ಪಡ ಬಿದ್ದೈತೆ. ಹಾ ಹಾ
ಹ್ಮ್ ಈಗ ಅದಕ್ಕ ಅದನ್ನ ಅದ್ರಾಗ ಒಂದ್ ಶೆಡ್ ಕಟ್ಟಿಬಿಡು ಅಂತ ವಿಚಾರ ನಾನು.
ಬ್ಯಾಡ ಹೋ ಮಾರಾಯ, ಶೆಡ್ ಕಟ್ಟಬೇಡ.
ಯಾಕೋ ಯಾಕ?
ಶೆಡ್ಡಿನ ಸುದ್ದಿ ನೋಡಿಲ್ಲನ, ಎಲ್ಲಾ ಕಡೆಗೆ ಹೆಂಗ ಹೊಂಟೈತಿ. ಬೇಡ ಹೋ ಮಾರಾಯ, ಬೇಡ.
ಹ್ಮ್ ಹೌದು, ನೀನು ಮುಂಜಾನೆ ಎದ್ರು ಶೆಡ್ಡಿನ ಸುದ್ದೆ, ಮಧ್ಯಾಹ್ನದಾಗ ಎದ್ರು ಶೆಡ್ಡಿನ ಸುದ್ದೆ, ರಾತ್ರಿ ಮಕ್ಕಳು ಹೊತ್ತಾಗನು ಶೆಡ್ಡಿನ ಸುದ್ದಿನ.
ಹಾ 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 ಅದಕ್ಕ ನೀ ಅದು ಸವಾಸ್ಕ ಹೋಗ್ಬೇಡ.
ಹ್ಮ್ ಹಂಗಾರ ಶೆಡ್ ಕಟ್ಟಿ ಗೊಡ್ಡ ಹ್ಞೂ ಅದಾನ ಹ್ಞೂ ಅನ್ನಕತ್ತಿದ್ದಲ್ಲ.
ಅವಲ್ ಗೊಡ್ ಅದು ಅವ ಶೆಡ್ ಕಟ್ಟಿ ಗೊಡ್ಡ ಬೀಳೋದು ಬೇಡ ಅಂತೇಳಿ.
ಬೇಡ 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 ಬೇಡ.
ಹ್ಞೂ ಅದಕ್ಕ ಒಂದ್ ಕೆಲ್ಸ ಮಾಡು ದೋಸ್ತ, ಎಷ್ಟ್ ಎಕರೆ ಐತಂದಿ?
ಹ್ಮ್ ಹ್ಮ್ ಎರಡ್ ಎಕರೆ ಐತಿ, ಈಗ ಅದ್ರಾಗ ಒಂದ್ ಎಕರೆ ಇದು ಮಾಡಾಕತ್ತೀವಿ ಬಿಡು.
ಹೌದಾ?
ಹ್ಮ್
ಇನ್ ಒಂದ್ ಎಕರೆ ಒಳಗ್ ಒಂದ್ ಕೆಲ್ಸ ಮಾಡು. ಈಗ ಅದೇನೋ ಮೀನ್ ಸಾಕಾಣಿಕೆ ಏನೋ ಮಾಡ್ತಾರಲ್ಲ, ಅದು ಮಾಡ್ಬೋದಲ್ಲ?
ಅದಕ್ಕೆಲ್ಲ ಗುಂಡಿ ತೋಡಿ ಅವನು ನೀರ್ ಬಿಟ್ಟು ಅದೆಲ್ಲ.
ಹಾ
ಏನಪ್ಪಾ ಸುಸ್ಮಿತ್, ಆರಾಮಿದ್ದೀನಪ್ಪ?
ಹಾ, ಆರಾಮ ಅಂಕಲ್, ಆರಾಮ.
ಈಗ ಅದೆಲ್ಲ ಗುದ್ದಾಡಕ್ ಆಗಂಗಿಲ್ಲ.
ಮಾ, ಚಾ ಮಾಡಮ್ಮ.
ಅಲ್ಲೋ ಅದನ್ನ ಮಾಡ್ಬೋದಲ್ಲ ಆಕ್ಚುಲಿ.
ಅದಕ್ಕ ಬೇಕಪ್ಪ, ಇದು ಮ್ಯಾನ್ ಪವರ್ ಬೇಕು ಮಾಡಾಕ.
ಹ್ಮ್ ಮ್ಯಾನ್ ಪವರ್ ಬೇಕು, ಇದು ಬೇಕು. ಅದು ಬಂದಾಗ ಹಾ
ಐಡಿಯಾ ಇಲ್ಲ ಹಿಂಗ ಹೇಳ್ತಾನೆ ಕೇಳಿಲ್ಲ, ಐಡಿಯಾ ಇಲ್ಲದ ಕೆಲಸ ಒಟ್ಟ ಮಾಡಕ್ ಹೋಗ್ಬಾರ್ದು, ಒಟ್ಟ ಮಾಡ್ಬಾರ್ದ ನಾವು.
ಹಾ ಅಲ್ಲ ಅವನ
ನಾ ಹೇಳ್ದಂಗೆ ಮಾಡು, ಎಲ್ಲ ಚಲೋ ಆಗ್ತದ.
ನಾನು ನೀನು ಹಾಂ ಹಂಗೆ ಹಂಗೆ ಹಾಂ
ಯಾಕೋ ಹುಡುಗನ ನಡವಳಿಕೆನ ಚೇಂಜ್ ಆಗೈತಲ್ಲ.
ಹೇಳಿದ್ನಲ್ಲ, ಒಂದು ನಿಮಿಷ ಇಲ್ಲೆಲ್ಲ ಇದಾರೆ, ಮೇಲೆ ಹೋಗಿ ಮಾತಾಡ್ತೀನಿ. ಹಾಂ ಹಾಂ
ಹ್ಮ್ ಈಗ
ಅಲ್ಲ ದೋಸ್ತ, ನೀ ಆ ಮೀನ್ ಸಾಕಾಣಿಕೆ ಬಾಡತ್ತಿ, ಇದು ಬಾಡತ್ತಿ, ಮತ್ತ ಒಂದ್ ಎಕರೆ ಪಾಟ್.
ಹ್ಮ್
ತಗೊಳ್ಳಿ ನಿಮ್ ಸ್ಪೆಷಲ್ ಟೀ.
ಹಾ thanks ರೇವಣಿ.
ಈಗ ಮತ್ತೆ ಏನ್ ಮಾಡ ನೀ?
ಲೇಔಟರ ಮಾಡ್ಬೇಕಂತಂದ್ರ ಅಲ್ಲಿ ಎರಡು ಮೂರು ಸರಿ ಬೋರ್ ಹೊಡ್ಸಿದೆ, ಬೋರು ನೀರ
ಹೌದು, ನಾನು ಹೇಳಿದ್ನಲ್ಲ.
ನೀರ್ ಹತ್ತಿಲ್ಲ
ಎರಡು ಮೂರು ಸರಿ ಹೊಡ್ಸಿದಮ್ಮ ವೇಸ್ಟ್.
ಹ್ಞೂ, ನಿನ್ನೆ ಓದ್ದಂಗೆ ಹೋಗ್ಬಿಡೋಣ ಸುಮ್ಮ.
ಮತ್ತ ಅದ್ರ ತ್ರಾಸ ಐತಿ
ಹಿಂಗಾಗಿ
ಹಾಂ
ಬಿಡಲ್ಲ.
ಹಾ
ಅಲ್ಲ, ನೀ ಇದ್ ಮಾಡ್ಕೊಂಡು ಒಂದ್ ಕೆಲ್ಸ ಮಾಡಿ,
ಹ್ಞೂ ಹೌದು, ನಾನು ಹೇಳಿದ್ನಲ್ಲ.
ಏನು
ಹ್ಞೂ, ಮೊನ್ನೆ ಹೋಗಿದ್ವಲ್ಲ ಮೊನ್ನೆ ಹೋಗಿದ್ವಲ್ಲ
ಅದು ಯಾವ್ದ್ರ ಅದು ಆಗಲ್ಲ ಬಿಡ, ಪಾಡ್ ಬಿದ್ದೈತಿ
ಹ್ಮ್ ಇದ ಏ ಸುಸ್ಮಿತ,
ಹಾಂ ಅಲ್ಲೇ ಹೋಗೋಣ ಸೋಮ. ಹಾಂ ಹೌದು, ಹಾಂ ಅಂಕಲ್, ಹಾಂ ಚಲೋ ಅದ ನೋಡಿ.
ಸ್ಟಡಿ ಎಲ್ಲ ಹೆಂಗ್ ನಡ್ದೈತಪ್ಪ ನಿಂದು? ಹೌದಾ? ಈಗ ನೀನು ಫೈನಲ್ ಇಯರ್ ಡಿಗ್ರಿ ಅಲ್ಲ?
ಅದು ಸಂಜೀವನ. ಹೌದು ಅಂಕಲ್, ಹೌದು.
ಹಾ ಅಲ್ಲಪ್ಪ, ಹಿಂಗ ಫೋನ್ಯಾಗ ಹರಟೆ ಹೊಡಿ
ಹೇಳಿದ್ನಲ್ಲ, ಹಂಗೆ ಮಾಡೋಣ. ಅಂಕಲ್ ಒಂದು ನಿಮಿಷ ಫೋನ ಮಾತಾಡ್ತೀನಿ, ಅರ್ಜೆಂಟ್ ಕಾಲ್ ಅದು, ಆಮೇಲೆ ಮಾತಾಡ್ತೀನಿ ನಿಮ್ ಜೊತೆ ಮಾತಾಡ್ತೀನಿ, ಆಮೇಲೆ ಬರ್ತೀನಿ.
ಅಲ್ಲಪ್ಪ ಸುಸ್ಮಿತ, ಏಯ್
ಸಕ್ರಿನೇ ಇಲ್ಲಲ್ಲೋ, ಹೆಂಗ್ ಕುಡಿಯತ್ತಿ ಏನ?
ನಮ್ಮ ಶ್ಯಾಮ ದಾರಿ ಬಿಟ್ಟಾಗ ಅವನು ಸರಿ ದಾರಿಗೆ ನಾ ತಗೊಂಡು ಬಂದೆ. ಈಗ ಅವನ ಮಗ ದಾರಿ ಬಿಟ್ಟಾನ, ಅವನು ನಾನ ಸರಿ ದಾರಿಗೆ ತರ್ಬೇಕು. ಇನ್ನು ಶ್ಯಾಮನು ಮೊಮ್ಮಗ ದಾರಿ ಬಿಟ್ರು ಆವಾಗೂ ನಾನ ಕೋಲ್ ಹಿಡಿದು ದಾರಿ ತರ್ಬೇಕನ್ನೋದು ಬೇಡ. ಇದನ್ನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ಬಿಡೋಣ. ಏ ಶ್ಯಾಮ, ಏ ಶ್ಯಾಮ ಬಾಯ್,
ಅಲ್ಲೋ ಮಾರಾಯ, ಇದ್ರ ಸಕ್ರಿನೇ ಇಲ್ಲ, ಅದು ಹೆಂಗ್ ಕುಡಿಯತ್ತಿ ನವನ?
ಇಲ್ಲಿ ಕೇಳಿಲ್ಲ, ಈಗಿನ ಹೈಬ್ರಿಡ್ ಊಟ ತಿಂದು ತಿಂದು ಫ್ಯೂಚರ್ನಾಗ ಶುಗರ್ ಬಿ ಪಿ ಬರುದಲ್ಲ.
ಹಾ ಹಾ
ಈಗ ಪ್ರಾಕ್ಟೀಸ್ ಮಾಡ್ಕೋಬೇಕು ನಾವು,
ಮನಗಂಡದಿಪ್ಪ ನಾವು, ಅದೇನಂತಲ್ಲ ಅಡ್ವಾನ್ಸ್ ಕೇರಿಂಗ್.
ಅಡ್ವಾನ್ಸ್ ಕೇರಿಂಗ್. ಹಂಗ ಅದೆಲ್ಲ ಬಿಡು.
ಒಂದ್ ಕೆಲ್ಸ ಮಾಡು, ಈಗ ಮುಂದೆ ಒಂದ್ ದಿನ ಆತರ ಸಾಯ್ದ ಇರ್ತೈತಿಲ್ಲ, ಇವತ್ತ ಕುಣಿ ಹೋಗಿ ಬಿದ್ಬಿಡು.
ಅಂದ್ರ ನನ್ನ ಹುಗಿಯಬೇಕಂತ ವಿಚಾರ ಮಾಡಿ ಏನ?
ಏ ಇಲ್ಲ, ಜಾಸ್ತಿ ಹೇಳಿದ್ದೆ.
ಹೆಂಗ್ ವಿಚಾರ ಮಾಡ್ತೀಯೋ? ಅದ್ರಲ್ಲೇ ನಿನ್ ಮಗ ಚಲೋ ತಂಗ ಓದಾಕತ್ತಾನಿಲ್ಲ?
ಹಾ ಏ ಏನೋ ಅವನ ಅಮ್ಮನ್ ಮನ್ಗಂಡ ಓದ್ತಾನವ, ಮನಗಂಡ ಮನಗಂಡ.
ಹ
ಪ್ರತಿ ವರ್ಷ ಫಸ್ಟ್ ರ್ಯಾಂಕ್, ಪ್ರತಿ ವರ್ಷ ನಮ್ಮ ಮನ್ಯಾಗ ಪಾರ್ಟಿ ಮಾಡ್ತೀವಲ್ಲ, ಬರಂಗಿಲ್ಲ ನೀ. ಹೋದ ವರ್ಷ ಎಲ್ಲ ಬಂದಿರ್ಲಿಲ್ಲ ಅಲ್ಲ.
ಮಾಡ್ತಿದ್ ಬಿಡು, ನಾನು ಬಂದೇನ್ ರಗಡ್ ಸರಿ ಬಂದೇನಿ.
ಹಾ
ಆದ್ರೂ
ಹಾ
ಶ್ಯಾಮ, ನೀ ಕೆಳಗ್ ಬಾ, ಅಲ್ಲಿ ಹೇಳ್ತಾನೆ ನಿನ್ ಕೂಟ ಒಂದಿಟ್ಟು ಮಾತಾಡ್ಬೇಕು, ಬಾ
ಯಾಕೋ
ಬಾ ನೀ ಹೇಳ್ತಾನೆ.
ಏ ದೋಸ್ತ, ಕಪ್ ತಗೊಂಡೋಗಿಪ್ಪ ಮತ್ತ.
ನಿನ್ ಕಪ್ ತಗೊಂಡೋಗಿ ಆರ್ ಸಿ ಬಿ ಕೊಳ್ಳೆ ಇದನ್ನ ನಿಮ್ ಕಪ್ ನಿಮ್ದ.
ಆಯ್ತು.
ಏನೋ ದೋಸ್ತ, ನನ್ನ ಯಾಕೆ ಕೆಳಗೆ ಬರಾಕ್ ಹೇಳಿದಿ?
ಹೇಳ್ತಾನೆ ಬಾ, ಹೇಳ್ತಾನೆ, ವಿಷಯ ಐತಿ. ಅಲ್ಲೋ ಶಮ, ನಿನ್ನ ಮಗನ ಮೊಬೈಲ್ ಬಿಡುವಲ್ದು ಏನ್ ಮೊಬೈಲ್ನ ನಿನ್ನ ಮಗ ಬಿಡುವಲ್ನ ಒಂದು ಗೊತ್ತಾಗೋಲ್ದಲ್ಲೋ ಶಮ.
ಹಾ, ಇಲ್ಲೋ, ಅವ ಇವತ್ತ ಒಂದಿನ ನನ್ನ ಮಗ ಚಲೋ ಓದ್ತಾನ ಬಿಡವ.
ಒಂದು ಮಾತು ಹೇಳ್ತಾನೆ ಶಮ ನನಗೆ, ನಿನ್ನ ಮಗ ಯಾಕೋ ದಾರಿ ತಪ್ಪೇನ ಅನ್ಸಾಕತ್ತ.
ಏನು ಏನು ಹಿಂಗಂತಿ? ಇಲ್ಲ ಮಾರ, ಚಲೋ ಓದ್ತಾನೆ.
ಅಲ್ಲೋ, ನಾವು ಮ್ಯಾಲಿದ್ದಾಗ ಕೆಳಗೆ ಬಂದ ಮಾತಾಡ್ಕೊಂತ, ನಾವು ಕೆಳಗೆ ಬಂದ್ವಿ ಮ್ಯಾಲ ಹೋದ ಮಾತಾಡ್ಕೊಂತ. ಆ ಆಗಲಕ್ ನಾ ಅಲ್ಲಿ ಒಳಗ ಎರಡು ಮೂರು ಸರಿ ಕರೆದು ಚಂದಾಗ ಮಾತಾಡ್ಸಿದ್ರು ನಾನು ಕೂಟ್ ನಿಂತ್ಕೊಂಡು ಮಾತಾಡವಲ್ಲ, ಬರೇ ಫೋನ್ಯಾಗನ ಮಾತಾಡಕತ್ತಾನ. ನನಗೆ ಅನಿಸ್ತೈತಿ ಹುಡುಗ ಲೈನ್ ತಪ್ಪೈತೆ ಅಂತ ಹೇಳಿ.
ಹಂಗೇನಿಲ್ಲೋ.
ನೋಡ, ಈಗ ನಿನ್ನ ಮಗ ಫೈನಲ್ ಇಯರ್ ಡಿಗ್ರಿ ಹೌದಿಲ್ಲ?
ಹಾ ಹೌದು ಹೌದು,
ನನ್ನ ತಂಗಿನೂ ಫೈನಲ್ ಇಯರ್ ಡಿಗ್ರಿನ.
ಹಾ ಹೌದು ಹೌದು,
ಆಕಿ ಕಡೆಗೆ ಆಂಡ್ರಾಯ್ಡ್ ಮೊಬೈಲ್ ಅಲ್ಲ, ಒಂದು ಕೀಪ್ಯಾಡ್ ಸಟ್ಟು ಇಲ್ಲ ಆಕಿ ಅಂತಲೇ.
ಹಾ
ಕೊಡಿಸ್ಲೇನ ತಂಗಿ ಅಂತ ಕೇಳಿದ್ರೆ, ಅಣ್ಣ ಓದ್ ಮುಗಿ ಮಟ್ಟ ಬೇಡ, ನಾನು ಓದ್ ಮುಗಿದ ಮೇಲೆ ಫೋನ್ ಕೊಡ್ಸುವಂತೆ ಅಂತಾಳ. ಹ್ಮ್
ಓಹೋ, ಚಲೋ ಹುಡುಗಿ ಆಕಿ.
ಮತ್ತ ಅಂತದಿದ್ದಾಗ ನಿನ್ನ ಮಗ ಡಿಗ್ರಿ ಸ್ಟೂಡೆಂಟ್ ಆಗಿ ಫೋನ್ ಹಿಡ್ಕೊಂಡು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾತಾಡ್ಕೊಂತ ಅಡ್ಡಾಡಿದ್ರ ನೀವು ಪಾಸ್ ಆಗ್ಬೇಕಲ್ಲೋ.
ಏ ಹಂಗಿಲ್ಲ ಮಾರ, ಓದ್ತಾನ. ಇವತ್ತ ಒಂದಿನ ಏನೋ ಫೋನ್ ಇಟ್ಕೊಂಡಾನ, ಬಟ್ ಓದ್ತಾನೆ. ಪ್ರತಿ ವರ್ಷ ರ್ಯಾಂಕ್ ಬರ್ತಾನೆ ಬಿಡ, ಬರ್ತಾನೆ, ಈ ವರ್ಷ ಬರ್ತಾನ.
ಪ್ರತಿ ವರ್ಷ ರ್ಯಾಂಕ್ ಬರ್ತಿದ್ದ ಖರೆ, ನನಗೂ ಗೊತ್ತಾಯ್ತು ಬಿಡು.
ಹಾ,
ಆದ್ರ ಈ ವರ್ಷ ನೀನ ನೋಡುವಂತಿ ಅವನು ರ್ಯಾಂಕ್ ಏನಾಕೈತೆ ಅನ್ನೋದು.
ಯಾಕೋ ಹಿಂಗಂತಿ?
ಅಲ್ಲೋ, ನಿನಗೆ ಅಷ್ಟು ಬುದ್ಧಿ ಇಲ್ಲ?
ಹಾ
ಓದು ಮಕ್ಕಳ ಕೈಯಾಗ ಫೋನ್ ಕೊಡಿಸ್ಬೇಕು ಕೊಡಿಸ್ಬಾರ್ದು ಅನ್ನೋಷ್ಟು ತಿಳುವಳಿಕಿಲ್ಲ ಅಂದ್ರೆ ನೀ ಎಂತ ದಡ್ಡದಿ ಅಂತ. ಇಲ್ಲಿ ಕೇಳ, ಮಕ್ಕಳನ್ನ ಯಾವತ್ತು ನಮ್ಮ ಹದ್ದು ಬಸ್ತನಾಗ ಇಟ್ಕೊಂಡು ಪಾಠ ಕಲಿಸ್ಬೇಕು.
ಹಾ,
ನೀ ಹದ್ದು ಬಸ್ತ್ ಕೈ ಬಿಟ್ಟಿ ಹುಡುಗರು ಕೆಟ್ಟ ಅಂತನ ಅರ್ಥ.
ಹಂಗಂತೀಯ ದೋಸ್ತ?
ಹ್ಮ್ ಈಗ ನನ್ನ ತಂಗಿನ ತಗೋ, ಈಗ ಗೆಳತಿಯರ ಜೊತೆಗೆ ಮಾತಾಡ್ಬೇಕು, ಏನಾರ ಡಿಸ್ಕಷನ್ ಮಾಡ್ಬೇಕು ಇತ್ತಂದ್ರ ಫೋನ್ ಏನು ಮಾಡಂಗಿಲ್ಲಕ್ಕಿ.
ಹಾ ಹಾ,
ಹೋದಾಕೆ ಒಂದ್ ಹತ್ತು ನಿಮಿಷ ಮಾತಾಡ್ಕೊಂಡಕ್ಕೆ ಹೊಳೆ ಬಂದ್ಬಿಡ್ತಾಳ, ಮತ್ತು ಬುಕ್ ಹಿಡ್ಕೊಂಡ್ ಕುಂತ ಬಿಡ್ತಾಳ. ಯಾವತ್ತು ನೋಡಿದ್ರು ಸ್ಟಡಿ ಸ್ಟಡಿ ಸ್ಟಡಿ. ಯಾವಾಗಿದ್ರು ನಮ್ಮ ತಂಗಿ ನಂಬರ್ ಒನ್.
ಅಂದ್ರೆ ಏನು ನನ್ನ ಮಗ ದೋನ್ ನಂಬರ್ ಅನ್ಕೊಂಡೇನೆ?
ದೋ ನಂಬರ್ ಅಲ್ಲ, ತೀನ್ ನಂಬರ್ ಅನ್ನ ಥರ್ಡ್ ಕ್ಲಾಸ್ ಅಂತಾರಲ್ಲ, ಥರ್ಡ್ ಕ್ಲಾಸ್ ಲೆಕ್ಕಕ್ಕೆ ಬರ್ತಾನೆ ನಿನ್ ಮಗ.
ಏ ಏನ್ ಹಿಂಗ್ ಮಾತಾಡತ್ತೀವ ಮಾರ?
ಏನ್ ಹಿಂಗ್ ಮಾತಾಡಕತ್ತೀನಿ ಅಂತೀಲ್ಲ?
ಹಾ ಹಾ
ಅಲ್ಲೋ, ಇಷ್ಟೊತ್ತನ ಮಾತಾಡಕತ್ತ ನಾವು, ಯಾರ ಜೊತೆ ಮಾತಾಡಕತ್ತಿರ್ಬೋದು ಹೇಳ ಫೋನ್ಯಾಗ?
ಹಾ, ಅವ್ರ ದೋಸ್ತರ ಜೋಡಿ ಮಾತಾಡ್ತಿರ್ತಾನೆ.
ಆಯ್ತು, ಅಷ್ಟೇ ಜೊತೆ ಮಾತಾಡ್ತಿರ್ತಾನ. ಈಗ ನಂದು ನಿಂದು ದೋಸ್ತಿ ಶುರುವಾಗಿ ಎಷ್ಟು ವರ್ಷ ಆತು? ಹೆಚ್ಚು ಕಡಿಮೆ ಮೂವತ್ತು ವರ್ಷ ಆತು. ನೀನ್ ನನಗೆ ಫೋನ್ ಹಚ್ಚಿದಂದ್ರ ಎಷ್ಟೋ ತನ ಮಾತಾಡ್ತಿದಿ?
ಮೂವತ್ತು ಹೌದು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೋಕುಲ್ ರಾಜ್. ಆತ್ಮೀಯ ಪ್ರೇಕ್ಷಕ ಬಂಧುಗಳೇ, ಆ ಇವತ್ತು ನಾನು ಏನ್ ವಿಷಯ ಹೇಳಕ್ ಬಂದಿನಿ ಅಂತಂದ್ರ, ಈಗಾಗ್ಲೇ ನೀವು ಸಾಕಷ್ಟು ಸರಿ ಸುಶೀಲ್ ಮೊಕಾಶಿ ಮೀಡಿಯಾದೊಳಗ ನೀವು ನನ್ನ ನೋಡಿದ್ರಿ. ಆ ಚಾನೆಲ್ ನ ಹೊಸದಾಗಿ ರೂಪುಗೊಂಡು ಈಗ ಅದು Sushil Mokashi Movies ಅಂತ ಆಗಿದೆ. ದಯಮಾಡಿ ಎಲ್ರು ಈ ಚಾನೆಲ್ ನ ನೋಡ್ರಿ, ಆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತ ಚಾನೆಲ್ ನಲ್ಲಿ ಬರತಕ್ಕಂತಹ ಆ ಕಾಮಿಡಿ ಶಾರ್ಟ್ ಮೂವಿಗಳನ್ನ ಶೇರ್ ಮಾಡ್ರಿ, ಮತ್ತೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡ್ರಿ ಅಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. Thank you very much.